ಎಲ್ಲರೂ ವಾಚ್ ಮಾಡಬೇಕು.
ಏನ್ ಇಷ್ಟ ಆಯ್ತು ನಮ್ಮ ಸಿನಿಮಾದಲ್ಲಿ ನಿಮಗೆ?
ಎಲ್ಲ ಕ್ಯಾರೆಕ್ಟರ್ಸು ಸೂಪರ್ ಆಗಿ ಬಂದಿದೆ, ತುಂಬಾ ಚೆನ್ನಾಗಿದೆ.
ಮೂವಿ ಸೂಪರ್, ಸಖತ್ತಾಗಿದೆ. ಒಳ್ಳೆ ಸ್ಟೋರಿ, ಒಳ್ಳೆ ಸ್ಟೋರಿ ಲೈನು, ಒಳ್ಳೆ ಜರ್ನಿಯಿಂದ ಸ್ಟಾರ್ಟ್ ಆಗೋ ಮೂವಿ. ಸಖತ್ ಎಂಡಿಂಗ್ ಇದೆ ಮಾತ್ರ. ಮದರ್ ಸೆಂಟಿಮೆಂಟು, ಫಾದರ್ ಸೆಂಟಿಮೆಂಟ್ ಕೂಡ ಸಖತ್ತಾಗಿದೆ. ಎಲ್ಲರೂ ಬಂದು ನೋಡಿ, ಸಪೋರ್ಟ್ ಮಾಡಿ.
Okay sir, thank you.
First of all ಈ ಫಿಲ್ಮ್ ತಂಡಕ್ಕೆ ಒಳ್ಳೇದಾಗಲಿ. ಎಲ್ಲರೂ ಫ್ಯಾಮಿಲಿ ಜೊತೆ ಬಂದು ಈ ಮೂವಿನ ನೋಡಿ, ಚೆನ್ನಾಗಿದೆ ಮೂವಿ, ಒಳ್ಳೇದಾಗಲಿ.
ಚೆನ್ನಾಗಿದೆ, ಪಿಕ್ಚರ್ ಚೆನ್ನಾಗಿದೆ. ನಂಗೇನು ಅಷ್ಟೇನು ಗೊತ್ತಿಲ್ಲ, ತರುಣ್ ಬ್ರೋ ಮಾಡಿರೋದು ಚೆನ್ನಾಗಿದೆ. ಒಳ್ಳೇದಾಗಲಿ ಸಿನಿಮಾಗೆ.
Thank you.
Super ಆಗಿದೆ, ತುಂಬಾ ಚೆನ್ನಾಗಿದೆ. ಫಸ್ಟ್ ಟೈಮ್ ಈ ತರ ನೋಡ್ತಾ ಇರೋದು. ಇನ್ನೊಂದ್ಸತಿ ಬರ್ಬೇಕು ಫ್ಯಾಮಿಲಿ ಜೊತೆ ಅಂತ ಇದ್ದೀನಿ.
ಅಲ್ವಾ sir? Hero super. Thank you, thank you madam, thank you so much. ಇನ್ನೂರ ತೊಂಬತ್ತ ಎಂಟನೇವರು ನಮ್ಮ ಹೀರೋ. ಆ್ಯಕ್ಚುಲಿ ಅಷ್ಟು ಹುಡುಕಾಟದ ಆದಮೇಲೆ ನಮ್ಮ ಹೀರೋ ಸಿಕ್ಕಿರೋದು. ಇದು ನನ್ನ ಮೊದಲನೇ ಸಿನಿಮಾ. ಏನೇ ತಪ್ಪಾಗಿರ್ಬೋದು, ಏನೇ ಸರಿ ಮಾಡಿರ್ಬೋದು, ದಯವಿಟ್ಟು ಹೇಳಿ. ಯಾಕಂದರೆ ನನಗೆ ನೀವು ಹೇಳಿಲ್ಲ ಅಂತಂದರೆ ನನಗೆ ನೆಕ್ಸ್ಟ್ ನಾನು ಏನು ಮಾಡ್ತಾ ಇದ್ದೀನಿ ಅಂತ ಖಂಡಿತ ನನಗೆ ಗೊತ್ತಾಗಲ್ಲ. ದಯವಿಟ್ಟು ತಿಳಿ ಹೇಳಿ. ಹೊಸ ಹುಡುಗ, ಒಂದು ಚಿಕ್ಕ ಪುಟ್ಟ ಗ್ರಾಮದಿಂದ ಬಂದಿರುವಂಥ ಹುಡುಗ ನಾನು ಇಷ್ಟು ಮಾಡಿದ್ದೀನಿ. ಮತ್ತು ಇಷ್ಟು ಒಂದು ಥಿಯೇಟ್ರ್ ತರೋದು ಅದು ಸಾಮಾನ್ಯದ ಕೆಲಸ ಅಲ್ಲ. ನಮ್ಮ ಪ್ರೊಡ್ಯೂಸರ್ ಸಾಥು ತುಂಬ ದೊಡ್ಡದು ನಮಗೆ. ಮತ್ತು ನಮ್ಮ ಮ್ಯೂಸಿಕ್ ಡೈರೆಕ್ಟರ್ ಆಗಿರ್ಬೋದು, ಎಡಿಟರ್ ಆಗಿರ್ಬೋದು. ನಮ್ಮ ಎಡಿಟರ್ಗೆ ವಿಷಯ ಹೇಳ್ಬೇಕಂದ್ರೆ ಎಡಿಟರ್ ತುಂಬ ನೀಟಾಗಿ ಕಟ್ ಮಾಡಿದ್ದಾರೆ. ಆಮೇಲೆ ನಮ್ಮ ಸ್ಟಂಟ್ ಮಾಸ್ಟ್ರು, ಸುಬ್ಬು ಮಾಸ್ಟ್ರು, ಅವರಿಗೆ ನಾನು ದೊಡ್ಡ thanks ಹೇಳಬೇಕು. ಯಾಕಂದರೆ ತುಂಬ ಅದ್ಭು ಅತ್ಯದ್ಭುತವಾಗಿ ನಮಗೊಂದು ಸ್ಟಂಟ್ ಕೊರಿಯೋಗ್ರಫಿ ಮಾಡಿಕೊಟ್ಟಿದ್ದಾರೆ. ಹಾಗೆ ನಮ್ಮ ಬಾಲಾ ಮಾಸ್ಟರು, ಡ್ಯಾನ್ಸ್ ಕೊರಿಯೋಗ್ರಾಫರು, ಅವ್ರನ್ನೂ ಕೂಡ ತುಂಬ ಅದ್ಭುತವಾಗಿ ನಮ್ಮ ಡ್ಯಾನ್ಸ್ ಕೊರಿಯೋಗ್ರಫಿ ಏನಿದೆ ಅಚ್ಚುಕಟ್ಟಾಗಿ ಕೆಲಸ ಮುಗಿಸಿದ್ದಾರೆ. ಮತ್ತು ನಮ್ಮ hulikarthik ಸರ್ ನೋಡಿರ್ಬೇಕು ನೀವು, ಕಾಮಿಡಿ ಅಲ್ಲಲ್ಲಲ್ಲಿ ನಗಿಸ್ತಾ ಒಂದಷ್ಟು ಎಳೆನ ಓಪನ್ ಮಾಡ್ತಾ ಹೋಗ್ತಾರೆ. ಬಟ್ ಬಹಳ ಖುಷಿ ಆಗುತ್ತೆ. ಹಾಗೆ ಒಂದೆಲ್ಲ ಕ್ಯಾರೆಕ್ಟರ್ ಮತ್ತು ಹೀರೋಯಿನ್ನು, ಹೀರೋ ಆಗಿರ್ಬೋದು, ಎಲ್ಲ ಎಲ್ಲ ತಂಡ, ನಮ್ಮ ಇಡೀ ತಂಡನೂ ಕೂಡ ನನಗೆ ಒಂದು ಒಳ್ಳೆ ಖುಷಿ ಕೊಟ್ಟಿದೆ. ಮೊದಲನೇ ಸಿನಿಮಾ ಆಗಿರೋದ್ರಿಂದ ಏನೇ ತಪ್ಪುಗಳಿದ್ರು ದಯವಿಟ್ಟು ಕ್ಷಮೆ ಇರಲಿ, ಮತ್ತೆ ಹರಸಿ ಆಶೀರ್ವಾದ ಮಾಡಿ ನಮಗೆ. Thank you sir.
Thank you.
Sir ಬನ್ನಿ, ಹೇಳಿ ಸರ್.
Yes, ಹೇಳಿ.
ರಿಲೀಸ್ ಆಗಿದೆ ಇವತ್ತು.
ಆಕ್ಚುಲಿ ನಾನು ಸಿನಿಮಾ ನೋಡಿರ್ಲಿಲ್ಲ. ನಾನು ಮಾನಿಟ್ರ್ ಕೂಡ, ನಾನು ಆಕ್ಟಿಂಗ್ ಮಾಡೋಕೆ ನಾನು ಮಾನಿಟ್ರ್ ಕೂಡ ನೋಡಿಲ್ಲ. ಏನಂದ್ರೆ ಥಿಯೇಟ್ರಲ್ಲೇ ಸಿನಿಮಾ ನೋಡೋಣ ಅಂತ. ಸೊ ನನಗೊಂದು ಡೌಟ್ ಇತ್ತು, ಆ, ಏನಂದ್ರೆ ಹೀರೋಯಿನ್ನು ಫಸ್ಟು, ಆಮೇಲೆ ಹೀರೋ ಅವರು ಸಿನಿಮಾ ಮಾಡಿದ್ರು, ಬಟ್ ಸೀರಿಯಲ್ ಮಾಡಿದ್ರು. ಇವರಿಬ್ಬರದ ಮೇಲೆ ನಂಗೆ ನನಗೆ ಡೌಟ್ ಇತ್ತು. ಸೊ ಹೆಂಗಾಗ್ಬೋದು ಹೆಂಗಾಗ್ಬೋದು ಅಂತ. ನಿಜವಾಗ್ಲೂ ನೀವೆಲ್ಲರೂ ನೋಡಿರ್ತೀರಾ, ಫಸ್ಟ್ ಬಂದು ಇವರಿಬ್ಬರಿಗೆ ಅಪ್ರಿಷಿಯೇಷನ್ ಮಾಡಿರ್ತೀರಾ, ಯಾಕಂದ್ರೆ ಅಷ್ಟು ಚೆನ್ನಾಗಿ ಮಾಡಿದ್ದಾರೆ. ನಿಜವಾಗ್ಲೂ ತುಂಬಾ ಖುಷಿ ಆಯಿತು ನಮ್ಮಿಬ್ಬರ ಬಗ್ಗೆ. ನನ್ನ ಆಕ್ಟಿಂಗ್ ಬಗ್ಗೆ ನಾನು ಮಾತಾಡಂಗಿಲ್ಲ, ಯಾಕಂದ್ರೆ ನೀವಿಬ್ರು ನನ್ನನ್ನೇ ತಿಂದಾಕೊಂಡ್ಬಿಟ್ಟಿರ. ನಿಜವಾಗ್ಲೂ ಅಷ್ಟು ಚೆನ್ನಾಗಿ ಮಾಡಿದ್ರೆ. ಸುಮ್ಮನೆ ನಿಮ್ಗೆ ಹೇಳಬೇಕು ಅಂತಲ್ಲ, ನನಗ್ ನನಗೆ ಮನ್ಸಾರೆ ನನ್ನ ಆತ್ಮದಿಂದ ನಿಮ್ಮಿಬ್ರು ಆಕ್ಟಿಂಗ್ ತುಂಬಾ ಖುಷಿ ಆಗಿದೆ. ಅಷ್ಟೇ ಅಲ್ಲ, ಹೋಲ್ ನಾನು ಎಲ್ಲರಿಗೂ ಏನ್ ಹೇಳ್ತಿದ್ದೆ ಗೊತ್ತಾ, ಆ, ಹೊಸ ಹುಡುಗರು ಪ್ರತಿಯೊಬ್ರು ಹೊಸಬರೇ, ಯಾಕೆ ಇಷ್ಟೊಂದು ಜನ ಹೊಸಬರಿದ್ದು ನಾವು ಏನಾಗುತ್ತೆ ಸಿನಿಮಾ ಅನ್ನೋ ಭಯ ಇತ್ತು. ಬಟ್ ಓವರ್ ಆಲ್ ಟೀಮ್ ನಿಜ ಹೇಳ್ತೀನಿ, ಯಾರು ಹೊಸಬರ್ ತರ ಮಾಡಿಲ್ಲಪ್ಪ ನಿಜ. ಅದಕ್ಕೆ ಡೈರೆಕ್ಟರ್ ಟ್ಯಾಲೆಂಟು ನಿಮ್ದೇ. ಯಾಕಂದ್ರೆ ಹೊಸಬರ ಹತ್ರ ಹಳಬರ್ ತರ ಮಾಡಿಸೋದು ತುಂಬಾ ಕಷ್ಟ, ಅದನ್ನ ತುಂಬಾ ಚೆನ್ನಾಗಿ ಮಾಡಿದಾರ. ಆಮೇಲೆ ಹೊಸಬರ ಹತ್ರ ಮಾಡಿಸ್ಬೇಕಂದ್ರೆ ಒಂದೆರಡು ದಿನ ಜಾಸ್ತಿನೂ ಹೋಗುತ್ತೆ. ಆ ಆ ಥರ ಎಲ್ಲ ಇದ್ದಾಗ ಸಪೋರ್ಟ್ ಮಾಡಿ ನಮ್ಮ ಪ್ರೊಡ್ಯೂಸರು. ಸೊ ಯಾವುದಕ್ಕೂ ಚಿಂತೆ ಮಾಡದೆ ಆರಾಮಾಗಿ ಶೂಟಿಂಗ್ ಮಾಡಿ ಒಂದು ಥಿಯೇಟ್ರಿಗೆ ಒಂದು ಸಿನಿಮಾ ತರೋದಂದ್ರೆ ಅಷ್ಟು ಸುಲಭ ಅಲ್ಲವೇ ಅಲ್ಲ. ಶೂಟಿಂಗ್ ಹೆಂಗಾರ ಮಾಡ್ಕೊಂಡ್ಬಿಡ್ಬೋದು, ಮೊಬೈಲಲ್ಲಾದ್ರೂ ಮಾಡೋಣ ಅಂತ ಮಾಡ್ಬಿಡ್ಬೋದು. ಬಟ್ ಥಿಯೇಟ್ರಿಗೆ ತಂದು ಜನನ ಸೇರಿಸಿ ನಿಮ್ಗಳದೆಲ್ಲ ಸಪೋರ್ಟ್ ಸಿಗ್ಬೇಕಂದ್ರೆ ಅದಕ್ಕೆ ಪ್ರೊಡ್ಯೂಸರ್ ತುಂಬ ಸ್ಟ್ರಾಂಗ್ ಆಗಿರಬೇಕು, ಅವ್ರಿಗೆ ತುಂಬ ಧೈರ್ಯ ಇರಬೇಕು. ಯಾಕಂದರೆ ದುಡ್ಡು ಏನಾಗುತ್ತೋ ಏನೋ ಗೊತ್ತಿಲ್ಲ, ಇನ್ನೂ ನಂಬಿಕೆ ಇರಲ್ಲ. ಸೊ ಅವರೆಲ್ಲದಕ್ಕೂ ನಿಂತಿದ್ದಾರೆ. ನಾನು ಕೇಳ್ಕೊಳೋ ದೇವ್ರ ಹತ್ರ, ದೇವ್ರಂದ್ರೆ ನಿಮ್ಮ ಹತ್ರ ಅಷ್ಟೇ. ಅಯ್ಯಪ್ಪ, ಇವತ್ತು ಒಂದು ಸಿನಿಮಾ ಮಾಡಿದ್ದಾರೆ, ಮುಂದೆ ಇನ್ನೂ ಹತ್ತು ಸಿನಿಮಾ ಮಾಡ್ಬೇಕಂದ್ರೆ ನೀವೆಲ್ಲ ಒಂದ್ಸರಿ ಥಿಯೇಟ್ರಿಗೆ ಬಂದು ನಮ್ಮ ಕಾಲೇಜ್ ಕಲಾವಿದ ಸಿನಿಮಾ ನೋಡೋಕ್ಕೂ. ನಿಜ ಹೇಳ್ತೀನಿ, ಆತ್ಮದಿಂದ ಹೇಳ್ತೀನಿ, ಪ್ರತಿಯೊಬ್ಬರು ಮ್ಯೂಸಿಕ್ ಮ್ಯೂಸಿಕ್ ಡೈರೆಕ್ಟರ್ ಹಿಂದೆ ಬ್ಯಾಕ್ಗ್ರೌಂಡ್ ಸ್ಕೋರ್, ನಾನು ಅದನ್ನೇ ಈಗ ಹೇಳ್ತಿದ್ದೆ ಸರ್, ಕಡಿಮೆ ಬಜೆಟಲ್ಲಿ ಹೈ ಬಜೆಟ್ ಮ್ಯೂಸಿಕ್ ಮಾಡಿಬಿಟ್ಟಿದ್ರೆ ನೀವು, ನಿಮ್ಗೆ ಹೈ ಬಜೆಟ್ ಒಂದು ಕೆಲಸ ಬಂದೇ ಬರುತ್ತೆ. ಇವಾಗ ಕಡಿಮೆ ಬಜೆಟಲ್ಲಿ ಏನೋ ಮಾಡಿದ್ದೀನಿ ಅಂತ ಬೇಜಾರಾಗಬೇಡಿ ಅಂತ. ಯಾಕಂದ್ರೆ ಅಷ್ಟು ಚೆನ್ನಾಗಿ ಮಾಡಿ, ನಿಜವಾಗ್ಲೂ ಚೆನ್ನಾಗಿ ಮಾಡಿದಾರಲ್ವಾ ಬ್ಯಾಕ್ಗ್ರೌಂಡ್ ಸ್ಕೋರು, ನಿಜ ಚೆನ್ನಾಗಿ ಮಾಡಿದ್ದೀರಾ. ಒಳ್ಳೇದಾಗ್ಲಿ ಸರ್ ನಿಮಗೆ, ತುಂಬಾ ಚೆನ್ನಾಗಿ ಕೆಲಸ ಮಾಡಿ ಇನ್ನೂ ಇನ್ನೂ ಟೋಟಲ್ ಟೀಮ್ ನಿಮ್ಗೆಲ್ರಿಗೂ ಒಳ್ಳೊಳ್ಳೆ ಅವಕಾಶ ಸಿಗ್ಲಿ, ಇನ್ನೂ ದೊಡ್ಡದಾಗಿ ಹೆಸರು ಮಾಡೋಣ. ಈ ಟೀಮನ್ನು ಹಿಂಗೆ ಗಟ್ಟಿ ಇಟ್ಕೊಳ್ಳಿ ಸರ್, ತುಂಬಾ ಗಟ್ಟಿ ಇಟ್ಕೊಳ್ಳಿ, ಯಾಕಂದ್ರೆ ತುಂಬಾ ಚೆನ್ನಾಗಿದೆ.
ನೋಡಿದ್ದೆ ಡಬ್ಬಿಂಗಲ್ಲಿ, ಬಟ್ ಇವತ್ತು ಹೋಲ್ ಸಿನಿಮಾ ನೋಡಿ ತುಂಬಾನೇ ಖುಷಿ ಆಯಿತು ನನಗೆ. ನನ್ನ ಪಾತ್ರ ಅಷ್ಟೇ ಅಲ್ಲ, ಪ್ರತಿಯೊಬ್ಬರು ಪಾತ್ರ ಇರ್ಬೋದು, ನಂಗೆ ತುಂಬಾನೇ ಖುಷಿ ಆಯಿತು. ಸೊ ನಾನು ಇದಕ್ಕೆ ಫಸ್ಟ್ thanks Sanju sir ಹೇಳಬೇಕು. Thank you so much ನನಗೆ ಸಾರಿಕಾ ಕೊಟ್ಟಿದ್ದಕ್ಕೆ. ಆ್ಯಂಡ್ ನಾನು ರಘು ಸರ್ ಒಬ್ರಿಗೂ thank you ಹೇಳಬೇಕು. ನನಗೆ ಈ ಥರ ಒಂದು ಸಿನಿಮಾ ಮಾಡ್ತಾ ಇದ್ದಾರೆ, ಚಿತ್ರತಂಡ ಇದೆ, ಭೇಟಿ ಮಾಡಿ ಅಂತ ಹೇಳಿದವರು. ಸೊ ನೆಕ್ಸ್ಟ್ ನಾನು ತರುಣ್ ಸರ್ಗೆ thank you ಹೇಳ್ಬೇಕು, ನಮ್ಮ ಪ್ರೊಡ್ಯೂಸರ್ ಸರ್ಗೆ. Thank you so much sir, ನಮ್ಮನ್ನು ತುಂಬ ಚೆನ್ನಾಗಿ ನೋಡ್ಕೊಂಡಿದ್ದೀರಾ ಥ್ರೂ ಔಟ್ ಸಿನಿಮಾ. ನಮ್ಮ ಸಿನಿಮಾ ಇಷ್ಟು ಚೆನ್ನಾಗಿ ಬರಲಿಕ್ಕೆ ಕಾರಣ ನಮ್ಮ ಡೈರೆಕ್ಟರ್ ಸರ್, ನಮ್ಮ ಪ್ರೊಡ್ಯೂಸರ್ ಸರ್ ಆ್ಯಂಡ್ ನನ್ನ ಕೋ ಆ್ಯಕ್ಟರ್ ಆರವ್ ಸೂರ್ಯ ಅವ್ರಿಗೂ thank you so much for being so kind to me. ತುಂಬ ಪ್ರತಿಯೊಂದು ಸೀನಲ್ಲೂ ತುಂಬಾ ಸಪೋರ್ಟಿವ್ ಆಗಿದ್ದರು. ಸೊ ಅವ್ರಿಗೂ thank you so much. And ನಮ್ಮ ಮ್ಯೂಸಿಕ್ ಡೈರೆಕ್ಟರ್ ಸರ್ ಇರ್ಬೋದು, ನಮ್ಮ ಡಿ ಒ ಪಿ ಸರ್ ಇರ್ಬೋದು, ಪ್ರತಿಯೊಬ್ಬರಿಗೂ, ಫೈಟ್ ಮಾಸ್ಟರ್, ನಮ್ಮ ಬಾಲ ಮಾಸ್ಟರ್, ಡ್ಯಾನ್ಸ್ ಮಾಸ್ಟರ್, ಎಲ್ರಿಗೂ thank you so much. ನಾವೆಲ್ಲ ಸೇರಿದ್ದಕ್ಕೆ ಕಾಲೇಜ್ ಕಲಾವಿದ ಆಗಿರೋದು. ಸೊ ನಮ್ಮ ಹೋಲ್ ಟೀಮ್ಗೆ thank you. And ನಿಮ್ಮೆಲ್ಲರಲ್ಲೂ ಕೇಳ್ಕೊಳ್ಳೋದು ಇದೊಂದೇ, ಎಲ್ಲರೂ ಚಿತ್ರಮಂದಿರಕ್ಕೆ ಬಂದು ನಮ್ಮ ಸಿನಿಮಾ ನೋಡಿ ಆ್ಯಂಡ್ ನಮ್ಮನ್ನ ಆಶೀರ್ವಾದ ಮಾಡಿ. Thank you so much.